ಬರ್ಸ ಜನ ನೋಡಿ, ಮಲ್ಲಿಕಕ್ಕನವ್ರು ಬಂದಿದ್ದಾರೆ. ಅವರು ಟೆಂಪಲ್ಗೆ ಹೋಗ್ಲಿಕ್ಕಿತ್ತು ಗೈಸ್, ಹಾಗಾಗಿ ಬಂದದ್ದು ನಮ್ಮ ಮನೆಗೆ. ನೋಡಿ, ಹಾಯ್ ಒನ್ ಪ್ಲೇಂಜಿ ಅಮ್ಮಿ. ನೋಡಿ ಗೈಸ್, ನಮ್ಮ ಮನೆಗೆ ಫಸ್ಟ್ ಟೈಮ್ ದೊಡ್ಡ ಬಂದದ್ದು. ದೊಡ್ಡ ಒಂಜಿ ಹಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ. ಆರು ಉಲ್ಲಿರ್ಲ ಇಂದ ಹಾಯ್ ಮನ್ಪ್ಲೆ. ಪಕ್ಕಡ. Guys, good morning, welcome back to my channel. So ನೋಡಿದ್ರಲ್ವ, ಮಲ್ಲಿಕಕ್ಕನವರು ಬಂದು ಹೋದರು. ಅವರು ಆ್ಯಕ್ಚುಲಿ ಆಫ್ಟರ್ನೂನ್ ಬರ್ತೇನೆ ಅಂತ ಹೇಳಿದರು ಗೈಸ್. ಬಟ್ ಅವರು ಬೆಳಿಗ್ಗೆನೆ, ಅಂದರೆ ಆರಿಕೋಡಿ ಟೆಂಪಲ್ಗೆ ಮತ್ತು ಸೂರ್ಯಕ್ಕೆ ಹೋಗಿ ಮತ್ತೆ ನಮ್ಮ ಮನೆಗೆ ಬಂದು ಹೋಗುವ ಅಂತೇಳಿ, ಮತ್ತು ಅಲ್ಲಿಂದ ಶಿಶಿಲಕ್ಕೆ ಮತ್ತು ಸೌತಡ್ಕಗೆಲ್ಲ ಹೋಗ್ತಾರಂತೆ. ದೊಡ್ಡ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದು. ನಂಗೆ ತುಂಬ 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 ಖುಷಿ ಆಯಿತು ಗೈಸ್. ಸೊ ಚಾ ಕುಡ್ದೆಲ್ಲ ಹೋದರು ಅವರು. ಆ್ಯಂಡ್ ಕರೆಂಟ್ ಹೋಗಿತ್ತು, ಬೆವರ್ತಾ ಇದ್ದೆ ನನಗೆ. ಸೊ ಅವ್ರು ಬರ್ತೇನೆ ಅಂತ ಹೇಳಿದ್ರಲ್ಲ, ನಾನು ಎದ್ದೇ ಇರಲಿಲ್ಲ ಗೈಸ್, ಬೆಡ್ಡಲ್ಲಿದ್ದೆ. ಮತ್ತೆ ರಪ್ಪ ಎದ್ದು ಗುಡಿಸಿ ಒರೆಸಿ ಮತ್ತೊಂದು ಅಮ್ಮ ಚಾ ಇಟ್ಟು ಕೊಟ್ಟರು. ಸೊ ಬಂದು ಹೋದ್ರೆಲ್ಲ ಖುಷಿ ಆಯಿತು ನನಗೆ. ಇವತ್ತು ನಿನ್ನೊಂದು ರೆಸ್ಟ್ ಮಾಡಿದೆ ಗೈಸ್. ಇವತ್ತು ಡೇಟ್ ಎಷ್ಟು ಅಂದರೆ 29 ಗೈಸ್, ಸ್ಯಾಟರ್ಡೆ ಇವತ್ತು. ಫ್ರೈಡೇ ಒಂದು ವ್ಲಾಗ್ ಮಾಡಿರಲಿಲ್ಲ, ನಿನ್ನೆ ಫುಲ್ಲು ರೆಸ್ಟ್ ಮಾಡಿದ್ದೆ, because ಅಷ್ಟು ಕಾಲು ನೋವೆಲ್ಲ ಇತ್ತು. ಸೊ ಯಾ, ತುಂಬ ಖುಷಿ ಆಯಿತು ನನಗೆ ಬಂದು ಹೋದದ್ದು ಗೈಸ್. ಇದು ಇಯರಿಂಗ್ ನನಗೆ ಮಲ್ಲಿಕಕ್ಕ ಕೊಟ್ಟೋದದ್ದು ಇವಾಗ. ಸಕ್ಕತ್ತಾಗಿದೆ ಅಲ್ಲ? ಇದನ್ನ ವೇರ್ ಮಾಡಿದಾಗ ನಾನು ತೋರಿಸ್ತೇನೆ ಗೈಸ್. ಬ್ಯೂಟಿಫುಲ್ ಪರ್ಲ್ಸ್ ಇದೆ, ಇದೆಲ್ಲ ಪರ್ಲ್ಸ್ ಗೈಸ್. ಸಿ ಗೈಸ್, ಇವಳ ಮಲ್ಲಿಕಕ್ಕ ಕೇಳಿದ್ರು ಗೈಸ್ ಗುಂಡಮ್ಮ ನಾನು ಅವಳು, ನಾನು ಅವಳ ಹತ್ರ ಹೇಳಿದೆ ಮಧ್ಯಾಹ್ನ ಬರುವುದು ಅವರು ಅಂತೇಳಿ, ಹಾಗಾಗಿ ಅವಳು ಬರಲಿಲ್ಲಂತೆ ಗೈಸ್. ಇದು ನೋಡಿ ಹಲಸಿನಕಾಯಿ, ಈ ಮರದೆಲ್ಲ ಆದದ್ದು. ಅದೆಲ್ಲ ಬಿದ್ದು ವೇಸ್ಟ್ ಆಗ್ತದೆ ಗೈಸ್. ನೋಡಿ, ಬಿದ್ದು ಹಣ್ಣಾಗಿ ಬೀಳ್ತಾ ಇತ್ತು. ಹಾಗಾಗಿ ಅಲ್ಲಿ ಫ್ಯಾಕ್ಟ್ರಿಗಾದರೂ ಕೊಡುವ, ಚಿಪ್ಸ್ ಫ್ಯಾಕ್ಟ್ರಿಗೆ ಅಂತೇಳಿ ತೆಗಿಸಿದ್ದು. ಇದು ನೋಡಿ, ಆಗ ತೆಗಿಬೇಕಾದ್ರೆ ಬಿದ್ದು ಇದಾಗಿದೆ. ಅದು ಅವಳಿಗೆ ಬೇಕಂತೆ ಗೈಸ್. ನೋಡಿ ನಮ್ಮ ಗುಂಡುಗೆ. ನೋಡಿ, ಇಲ್ಲೆಲ್ಲ ತೆಗ್ದು ಹಾಕಿದ್ದಾರೆ. ಇದೆಲ್ಲ ಕಾಯಿ ಗೈಸ್. ಇದು ಹಣ್ಣು ತೆಗಿಬೇಕಾದ್ರೆ, ಇದು ಆ್ಯಕ್ಚುಲಿ ಹಣ್ಣಾಗಿತ್ತು ತುಂಬ, ತೆಗಿಬೇಕಾದ್ರೆ ನೋಡಿ ಬಿದ್ದು ಹೀಗಾಗಿದೆ. ಅದರಲ್ಲಿ ಸ್ವಲ್ಪ ಒಳ್ಳೊಳ್ಳೆದನ್ನ ತೆಗೆದು ಈ ಗುಂಡಿಗೆ ತಿನ್ನಕ್ಕೆ ಬೇಕಂತೆ ಗೈಸ್. ಪರಿಮಳ ಬರ್ತಿದೆ ಗೈಸ್. ಒಳ್ಳೊಳ್ಳೇದು ಮಾತ್ರ ತೆಗಿ.
ತೆಗಿಯುವಲ್ಲಿಂದನೇ ತಡಿಲಿಕ್ಕಾಗಲ್ಲಂತೆ ಗೈಸ್. ನೋಡಿ, ತಿಂತ ಇದ್ದಾಳೆ ಇಲ್ಲೇ ಕೂತ್ಕೊಂಡು. ಆಮೇಲೆ ಮೇಲೆ ಮೇಲೆ ತಿನ್ನುವ ಇದರಲ್ಲಿ ಬಿದ್ದರೂ ಈ ಹುಡುಗಿಗೆ ಅಡ್ಡಿಲ್ಲ.
ಹಂಗ ಕನಪಾಯಲ್ಲ ಫ್ಯಾಕ್ಟ್ರಿಗೆ.
ಹ್ಮ್, ಫ್ಯಾಕ್ಟ್ರಿಗೆ ಕೊನತ್ತ ಜೇರು ಕಟ್ ಮಂತ್ ದೆತ್ತು ದೀದ್ ಬೋತ್ನಾತಿ ಒಂದೊಂದು ಪರಂದಿತ್ನತ ಐಕ ಅಮ್ಮ ಬನ್ನ ಗುಂಡು ಲೆಪ್ಪೊಂದು. ಸಿಹಿ ಉಂಟಾ?
ಬೋಡ.
ಸಿಹಿ ಉಂಟನಾ? ಹಾ, ಅಷ್ಟೇನಿಲ್ಲಂತೆ ಗೈಸ್ ಸಿಹಿ. ಇಷ್ಟು ಒಳ್ಳೊಳ್ಳೆ ಇತ್ತು ಅದರಲ್ಲಿ ಹಲಸಿನ ಹಣ್ಣು. ಅಮ್ಮ ಹೇಳುದು ಅದರದ್ದು ಬೀಜ ತೆಗೆದು, ಒಳ್ಳೇದಿಲ್ಲದಿದ್ರೂ ಪರವಾಗಿಲ್ಲ, ಅದರದ್ದು ಬೀಜ ತೆಗೀರಿ ಅಂತ ಅಮ್ಮ ಹೇಳ್ತಾ ಇದ್ದಾರೆ. Because ಪದಾರ್ಥಕ್ಕೆ ಆಗ್ತದಲ್ಲ.
ಅದನ್ನ ಬೇಯಿಸಿ ತಿನ್ನಿ.
ಅಲ್ವಾನ? ನಾವೊಂದು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಇವತ್ತು ಸ್ಯಾಟರ್ಡೆ ಅಲ್ಲ, ನಾಳೆ ಸಂಡೇ ಅಲ್ವಾ?
ನಾಳೆನಾ?
ಎಲ್ಲಿಗಾದ್ರೂ ಹೋಗುವ ಅಂತೇಳಿ. ಹಾಂ, ತಿನ್ನುವ ಅಂತ ನೋಡುದು. ಬಟ್ ಲೆಫ್ಟ್ ಹ್ಯಾಂಡ್ ಗೈಸ್ ಇದು, ರೈಟ್ ಹ್ಯಾಂಡಲ್ಲಿ ಮೊಬೈಲ್ ಇಟ್ಕೊಂಡಿದ್ದೇನೆ. ಅವ್ರು ಬಂದು ಅರ್ಜೆಂಟ್ ಅರ್ಜೆಂಟಾಗಿ ಹೋದ್ರಲ್ಲ, ಅದೇ ನಂದು ತಲೆಯಲ್ಲಿ ಆಗ್ತಾ ಇದೆ. ಅವರು ಆಫ್ಟರ್ನೂನ್ ಬರೋದಾದ್ರೆ ನಾನು ಅಡಿಗೆಲ್ಲ ರೆಡಿ ಪ್ರಿಪೇರ್ ಮಾಡುವಂತ ಆ ಥರ ಅಂದ್ಕೊಂಡಿದ್ದೆ. ಗುಂಡುಗೂ ಹೇಳಿದ್ದೆ ಅವರು ಆಫ್ಟರ್ನೂನ್ ಬರೋದು ಅಂತೇಳಿ. ಅವಳು ಆಫ್ಟರ್ನೂನ್ ಬರ್ತಾಳೆ ಅಂತ, ಬರ್ತಾರೆ ಅಂತ ಅಂದ್ಕೊಂಡಿದ್ರಂತೆ. ಬಟ್ ಅವ್ರು ಬೇಗ ಬಂದು ಹೋದರು. It's okay. ನನಗೆ ದೊಡ್ಡ ಬಂದಿದ್ದು ತುಂಬ ಖುಷಿ ಆಯ್ತು. ಅವ್ರು ಫಸ್ಟ್ ಟೈಮ್ ಬಂದಿದ್ದು ನಮ್ಮ ಮನೆಗೆ ಗೈಸ್. ಅವ್ರ ಮದುವೆಗೂ ಬರಲಿಕ್ಕಾಗಲಿಲ್ಲ, ಅಂದರೆ ನಮ್ಮದು ಡಿನ್ನರಿಗೂ ಬರಲಿಕ್ಕಾಗಲಿಲ್ಲ ಇಲ್ಲಿ ರಿಸೆಪ್ಷನಿಗೆ ಈ ಮನೆಯಲ್ಲಿ. ಮತ್ತು ಹುಡುಗಿ ನೋಡಲಿಕ್ಕೆ ಬರ್ತಾರಲ್ಲ ಗಂಡಿನ ಕಡೆಯವರು, ಅವಾಗಲೂ ಅವರಿಗೆ ಬರಲಿಕ್ಕೆ ಆಗಲಿಲ್ಲ ದೊಡ್ಡನಿಗೆ. ದೊಡ್ಡ ಅಂದರೆ ಅದೇ ಮಲ್ಲಿಕಕ್ಕ ನಮ್ಮ ಇದ್ದಾರಲ್ಲ ಅವರಿಗೆ. ಅಪ್ಪ ಬಂದಿದ್ದರು. ಬಟ್ ಅವ್ರು ಬಂದ್ರಲ್ಲ, ಒಂಥರ ಖುಷಿ ನನಗೆ, ಎಂತ ಗೊತ್ತಿಲ್ಲ, ಒಂಥರ ಖುಷಿ.
ಕರೀಲಿಕ್ಕೆ ಆಗಲಿಲ್ಲ ನಾನು.
ಅವ್ರು ಕೇಳಿದ್ರು ಪಾಪ, ಗುಂಡು ನಿನ್ನನ್ನು, ಗುಂಡು ನನ್ನ ಕೇಳಿದ್ರು ಅವರು. ಅಲ್ಲಿ ಸಹ ಬಿದ್ದಿದೆ ಗೈಸ್ ಹಣ್ಣು. ಅಲ್ಲಿದು ಬೇಡ ಅಂತೇಳಿ ನಾವು ತೆಗಿಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಬಿದ್ದಿದ್ದು ಮಾತ್ರ ತೆಗೆದು ಎಷ್ಟು ಸಿಕ್ಕಿತ್ತು ಅದರಲ್ಲಿ ಒಳ್ಳೆಯದು. ಇದಕ್ಕೆ ಮಾತ್ರ ಹಬ್ಬ ಇವತ್ತು ನೋಡಿ. ಎರಡು ಮೂರು ಹಣ್ಣಾಗಿದ್ದು ಬಿದ್ದಿದೆ ಗೈಸ್. ಅಮ್ಮ ಸಹ ತಿಂತ ಇದ್ದಾರೆ. ಅಮ್ಮ ಇತಿ ನೋಡ್ಸಿ, ಅವರಿಗೆ ಹೊಟ್ಟೆ ನೋವು ಶುರು ಆಗ್ತದೆ ಗೈಸ್ ಮತ್ತೆ. ಅಷ್ಟು ಅಷ್ಟು ಸಿಹಿ ಇಲ್ಲಂತೆ ಗೈಸ್. ತಿನ್ನೋದು ನೋಡಿ ಗೈಸ್. ಸಿಹಿ ಇಲ್ಲ ಆದರೂ ತಿಂತಿದ್ರೆ. ನಾನೊಂದು ತಿಂದೆ, ಅಷ್ಟು ಸಿಹಿಯೇ ಇಲ್ಲ ಗೈಸ್ ಅದು. ಆ್ಯಂಡ್ ನಾಳೆ ಸಂಡೇ ಅಲ್ವಾ, ಹಾಗಾಗಿ ಕಟೀಲ್ ಟೆಂಪಲ್ಗೆ ಹೋಗುವನಾ ಅಂತ ನೋಡ್ತಿದ್ದೇವೆ ನಾವು. ಬಟ್ ಇವಳು ಎಂತ ಹೇಳ್ತಾಳೆ ಗೊತ್ತಿಲ್ಲ. ಎಂತ ಮಾಡುದಾ? ಕಟೀಲ್ ಟೆಂಪಲ್ಗೆ ಹೋಗಿ ನನ್ನೊಂದು ಹೂವಿದ್ದು ಪೂಜೆ ಕೊಡ್ಲಿಕ್ಕೆ ಉಂಟು ಗೈಸ್, ಪೆಂಡಿಂಗಲ್ಲಿದೆ. ಆ್ಯಂಡ್ ಅದನ್ನ ಕೊಟ್ಟು ಬರುವ ಅಂತ ಹೇಳುದು. ಅವಳು ಏನೇ ಹೇಳ್ತಾಳೆ ಅವಳ ಮೇಲೆ ಡಿಪೆಂಡ್ ಗೈಸ್. ಎಂತ ಮಾಡುದಾ ಗುಡ್ಡಮ್ಮ?
ಡಕ್ಲಿ.
ಹಾಂ, ಮುಖ ನೋಡಿ ಗೈಸ್. ಎಂತ ಮಾಡುದು? ಚೊರೆಪಟ ದೊಡ್ಡಮ್ಮ. ಹ್ಞೂ, ಹೇಳು, ಎಂತ ಮಾಡುದು? ಹ?
<laughs> ಹೇಳೆಂತ ಮಾಡುದು? ಎಸ್, ಹೋಗ್ತೇವೆ.
ನಿಕ್ಲೆ ಬೊಡಿ ಬೋತಿದ್ದಾಂಡಲ್ಲ.
<laughs> ಗೈಸ್, ಅವಳ ಬಟ್ಟೆಯಲ್ಲಿ ಒರೆಸಿದ್ದು ಗೈಸ್ ನಾನು ನೋಡಿ. ಕೋಪ ಬರುದು ನೋಡಿ ಗೈಸ್, ಮುಖ ನೋಡಿ.
ಎನ್ನ ಮಾಯನ.
ಬೇಡ, ಪ್ಲೀಸ್ ಬೇಡ. ನೋಡ, 10 ವರ್ಷ ಇದು ಸಹ ಬಂತು ಗೈಸ್ ನೋಡಿ. ಅಚ್ಚು ಕುಚ್ಚು ಅಚ್ಚು ಕುಚ್ಚು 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 ಕಣ್ಣು ಕುಚ್ಚು.
ಬರ್ತ್ಡೇ.
ಹಾಂ ಹಾಂ.
Happy birthday.
ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ಹ್ಯಾಪಿ ಬರ್ತ್ಡೇ. ಅವನು ಅವನು ಕೇಳ್ತೀನಿ, ಇಲ್ಲ ಸಾಯಿಸ್ಬಿಡ್ತೀನಿ.
ಚಿತ್ರಹಿಂಸೆ ನೋಡಿ. ಅಮ್ಮಂದು ಬೀಡಿ ಕಟ್ಟಿಟ್ಟಿದ್ದಾರೆ ಗೈಸ್, ಅದನ್ನೆಲ್ಲ ತಗೊಂಡು ಬಂದಿಲ್ಲಿ ನೋಡಿ. ಇದು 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 ಮುಖ ನೋಡಿದ್ರು, ಅದು ಹಾಳು ಮಾಡುದು.
ಚಾವುಂಡ ಪೇರ ಚಾ.
ಪೇರ್ದ ಸೈಜ್
ಗ್ಲಾಸ್.
ಗೈಸ್ ನೋಡಿ ನೋಡಿ, ಇದೇ ತರ ಮಾಡುದು ಬೀಡಿ. ಬೀಡಿ ಬೀಡಿ ಎಳಿತದೆ ಗೈಸ್ ಇದು ಸಹ.
ಹೀರೆ ಬೋಡತ್ತೆ.
ಓ ದೇವರೇ, ತುಕ ಅಮ್ಮ ಏನ ಮಂತ್ರಮ್ಮ ಗ್ಲಾಸ್ ಏರು ಬೊಕ್ಕ ಪುಚ್ಚೆ ಅಂದಿ ನೋಡಿ ಗೈಸ್, ಇದು ಎಂತ?
ದೂರ ಹಾಕುದು ಪುಚ್ಚೆಗೆ.
ಓ ಗಾಡ್, ಇಲ್ಲಿ ನೋಡಿ ಗೈಸ್, 5 ವರ್ಷ ಆಯ್ತು ಇದು ಮನೆಗೆ ಹೋಗ್ಲಿಕ್ಕೆ ಗಿಫ್ಟ್ ಕೊಟ್ಟದ್ದು ಗೈಸ್. 5 ವರ್ಷ ಆಯ್ತು, ಏನೂ ಆಗಿರ್ಲಿಲ್ಲ. ಇವತ್ತು ನೋಡಿ, 5 ವರ್ಷದ ನಂತರ ಒಂದು ಗ್ಲಾಸ್ ಉಡಿ ಆಯ್ತು ಗೈಸ್. ಶಿಟ್.
ಬೆಕ್ಕು ಬೆಕ್ಕು.
ಬೆಕ್ಕಲ್ಲ ಗೈಸ್, ಈ ಬೆಕ್ಕು, ಈ ಬೆಕ್ಕಲ್ಲ ಗೈಸ್, ಈ ಬೆಕ್ಕು. ಗೈಸ್, ಟೆಂಪಲಿಗೆ ನಾಳೆ ಹೋಗುದು ಅಂತ ಅನ್ಕೊಂಡಲ್ಲ ಸಂಡೇ, ಬಟ್ ಸಂಡೇ ಬೇಡ ಅಂತ ಹೇಳ್ತಿದ್ದಾಳೆ ಗುಂಡು. ಸೋಮವಾರ ಹೋಗುವ ಅಂತೇಳಿ, ಸೋಮವಾರ 1ನೇ ತಾರೀಕು ಅಂತೇಳಿ. ಜೂನಾ ಜುಲೈಯಾ?
ಜುಲೈ.
ಜುಲೈ 1ನೇ ತಾರೀಕು ಹೋಗುವ ಅಂತೇಳಿ. ನಾಳೆದೊಂದೇ ಗೈಸ್, ಸಂಡೇ ಒಂದು ಗ್ಯಾಪ್ ಇದೆ, ಮತ್ತು ಮಂಡೇ ಹೋಗುವ ಅಂತ ಹೇಳ್ತಿದ್ದಾಳೆ ಅವಳು ಹೇಳಿದಾಗೆ, ಯಾಕೆಂದರೆ ಅವಳೇ ಎಲ್ಲ ನೋಡ್ಕೊಳ್ಳೋದು. ಸೊ ಹಾಗಾಗಿ ಮಂಡೇ ಹೋಗ್ತೀವಿ ಗೈಸ್. ಮಲ್ಲಿಕಕ್ಕನವ್ರು ತಂದು ಕೊಟ್ಟದ್ದು ಗೈಸ್. ಇಲ್ಲಿ ನೋಡಿ, ಇದನ್ನ ಇವಾಗ ತಿನ್ನಬೇಕು. ಸ್ವೀಟ್ ಇದೆ ಗೈಸ್ ನೋಡಿ, ಪ್ರಸಾದಲ್ಲಿದ್ದು. ಇಲ್ಲಿ ಇವಳು ತೀರ್ಥ ಕುಡಿತಿದ್ದಾಳೆ. ಇದು ಎಂತ ತಿಂಡಿ ಅಂತೇಳಿ ಇಲ್ಲಿ ಬಂದು ಕಾಯ್ತಾ ಕೂತ್ಕೊಂಡಿದೆ ಗೈಸ್. ಇದು ಪ್ರಸಾದ, ತಿಂಡಿ ಅಲ್ಲ. ನೋಡಿ, ತೀರ್ಥ ತಗೊಳ್ತಿದ್ದಾಳೆ ನಮ್ಮ ಗುಂಡು. ಗಂಧ ಹಾಕು ಇಲ್ಲಿ, ಗಂಧ.
ದೇವರೇ, ಒಳ್ಳೆ ಬುದ್ಧಿ ಕೊಡಪ್ಪ ಗುಂಡುಗೆ. ನನಗೆ ಹಾಕು, ನಂದು ಬೆವರಿಗೆ ಹೋಯ್ತಾಗ ಹಾಕಿದ್ದೆ ಗೈಸ್, ಬೆವರಿಗೆ ಹೋಯ್ತು.
ಚಳಿ ಬೇಡ.
ಪ್ರಸಾದ ಹಾಕು. ಬೆವರಿಗೆ ಮುಖ ನೋಡಿ ಗೈಸ್, ಬಿಸಿಲು ಬಂದರೆ ಹೀಗೆ, ಮಳೆ ಬಂದು ಬಂದು ಬಿಸಿಲು ಬಂದರೆ ಹೀಗೇನೆ.
ಸ್ವಾಮಿ ದೇವರೇ, ಬೇಗ ಯೂಟ್ಯೂಬಲ್ಲಿ ಹಣ ಬರಲಿ, ಅದರಲ್ಲಿ ನಾವು ಪಾರ್ಟಿ ಮಾಡುವ.
ಓಹೋ, thank you, thank you. And ಅದು ತೆಗಿ, ಅದು ತೆಗಿ, ಸ್ವೀಟ್.
ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಪ್ಪ.
ಸ್ವೀಟ್ ಇದೆ guys. Guys, good morning, welcome back to my channel. So ನೆನ್ನೆ ವ್ಲಾಗ್ನ, ಸ್ಯಾಟರ್ಡೆ ವ್ಲಾಗ್ನ ಇವತ್ತು ಸಂಡೇ 30 ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ ಗೈಸ್. ಇವತ್ತು ಏನು ಅಂದರೆ, ನಿನ್ನೆದು ಸ್ವಲ್ಪನೇ ವ್ಲಾಗ್ ಇದ್ದಿದ್ದು, ಒಂದು 7-8 ಮಿನಿಟ್ಸ್ ಏನೋ ಇತ್ತು. ಸೊ ಹಾಗಾಗಿ ಇವತ್ತಿಗೆ ಕಂಟಿನ್ಯೂ ಮಾಡ್ತಿದ್ದೇನೆ ನಾನು ಅದನ್ನ. ಇವತ್ತು ಮೊನ್ನೆ ಹೆಲ್ಪ್ ಮಾಡಿದಾರಲ್ಲ ನನಗೆ ಲಾಸ್ಟ್ ಹಿಂದ್ಗಡೆ ಸೀಟ್ ಹಾಕಲಿಕ್ಕೆ, ಸೊ ಅವರನ್ನೆಲ್ಲ ಕರೆದು ಊಟ ಹಾಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಲೈಕ್ ಮೊನ್ನೆ ಸಂಡೇ ಅಂತ ಇತ್ತು, ಮತ್ತು ಪೂಜೆ ಇದೆ ಅಲ್ವಾ, ಅಷ್ಟು ದಿವಸ ವ್ರತ ಇದ್ದು ಇನ್ನೊಂದೆರಡು ದಿವಸ ಇರಬೇಕಾದ್ರೆ ಏನಕ್ಕೆ ಚಿಕನ್ ಮಾಡೋದು ಮನೇಲಿ ಅಂತ ಮಾಡಲಿಲ್ಲ. ಸೊ ಇವತ್ತು ಸಂಡೇ, ಇವತ್ತು ಮಾಡ್ತೇನೆ ನಾನು. ಅದು ಹೇಳಿದ ಮೇಲೆ ನನಗೆ ಅದೇ ತಲೆಯಲ್ಲಿ ಯಾವಾಗ ಮಾಡ್ತೀನೇನೋ ಯಾವಾಗ ಮಾಡ್ತೀನೇನೋ ಅಂತ. ಫೈನಲ್ ಇವತ್ತು ಮಾಡುವ. ಇವತ್ತು ನೈಟ್ ಊಟಕ್ಕೆ ಕರಿಬೇಕು ಅಂತ ಅಂದ್ಕೊಂಡಿದ್ದೆ ಎಲ್ಲರನ್ನು. ಸೊ ಹಾಗಾಗಿ ಚಿಕನ್ ಬಿರಿಯಾನಿ ಆ್ಯಂಡ್ ಅದಕ್ಕೆ ಒಂದು ರಾಯ್ತ ಆ್ಯಂಡ್ ಕಬಾಬ್ ಇಷ್ಟು ಇಲ್ಲ, ಮತ್ತು ಪಾಯಸ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಅದಕ್ಕೆ ಐಟಮ್ಸಲ್ಲಿ ಇವಾಗ ಲೀಸ್ಟ್ ಮಾಡಬೇಕು ನಾನು, ಏನು ಬೇಕು ಏನು ಬೇಡ ಅಂತೇಳಿ ಲೀಸ್ಟ್ ಮಾಡಿ ಪ್ರವೀಣ್ ಬ್ರೋ ಜೊತೆ ತರಲಿಕ್ಕೆ ಹೇಳಬೇಕು. ಸೊ ಯಾ ವ್ಲಾಗ್ಸ್ ಶುರು ಮಾಡಿದ್ದೀನಿ ಗೈಸ್. ಹೆಲ್ಪಿಗೆ ಗುಂಡು ಬರ್ತೇನೆ ಅಂತ ಹೇಳಿದಾಳೆ. ಫಸ್ಟಿಗೆ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಆಮೇಲೆ ಅವಳನ್ನ ಕರೆಯುವಂತ ಅಂದ್ಕೊಂಡಿದ್ದೇನೆ. So keep watching guys. ಏನೆಲ್ಲ ಬೇಕು ಅದರದ್ದು ಲೀಸ್ಟ್ ರೆಡಿ ಮಾಡಿದೆ ಗೈಸ್. ಇದು ಇವಾಗ ಬಾಬಣ್ಣ ಅಂಗಡಿಯಲ್ಲಿ ತೊಗೊಂಡು ಬರ್ಲಿಕ್ಕೆ ಹೇಳ್ತೇನೆ ಅಮ್ಮನ ಜೊತೆ. ಆ್ಯಂಡ್ ಚಿಕನ್ ಅದು ಇದು ನಾನು ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಿ ಹೇಳ್ತೇನೆ ತೊಗೊಂಡು ಬರ್ಲಿಕ್ಕೆ ಅಣ್ಣನ ಜೊತೆ. ಆ್ಯಂಡ್ ಇದು ಇವಾಗ ಅಮ್ಮನ ಜೊತೆ ತರಲಿಕ್ಕೆ ಹೇಳಬೇಕು ಗೈಸ್. ಅಮ್ಮ ಎಲ್ಲ ತಂದು ಕೊಟ್ಟರು ಸಾಮಾನೆಲ್ಲ. ಯಾ ಇದು ಈರುಳ್ಳಿ ಗೈಸ್, ಎಷ್ಟು ಬಗೆ. ಆ್ಯಂಡ್ ಚಿಕನ್ ಎಲ್ಲ ತರಲಿಕ್ಕೆ ಅಂತ ಇನ್ನು ಏನು ಫೋನ್ ಮಾಡು ಅಂತ ಅಂದ್ಕೊಂಡಾಗ ಒಂದು ಇನ್ಸಿಡೆಂಟ್ ಆಯಿತು, ಅದನ್ನ ಹೇಳ್ತೇನೆ, ವೆಯ್ಟ್. ಇವಾಗ ಮೊಸರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಇದು ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಡ್ತೇನೆ. Because ಇದನ್ನ ಇವತ್ತಲ್ಲ ನಾಳೆ ಮಾಡುವ ಅಂತೇಳಿ, ಏನಕ್ಕೆ ಅಂತೇಳಿ ರೀಸನ್ ಹೇಳ್ತೇನೆ. ಆ್ಯಂಡ್ ಪಾಪ ಇದು ನೋಡಿ ಕಾಯ್ತಾ ಇದೆ. ನಿಮಗೆಂತ ಇಲ್ಲ, ನಿಮಗೆಂತ ಇಲ್ಲ, ಸಾರಿ, ನಾಳೆ ಆಯಿತಾ, ನಾಳೆ. ಸಾರಿ ಬಂಗಾರು, ಸಾರಿ ಚಿಂಟುಪ, ಸಾಲಿ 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 ಸಾಲಿ.
ಸೊ ಯಾ, ನಾನು ಇವತ್ತಲ್ಲ ನಾಳೆ ಮಾಡೋದು ಅಂತ ಹೇಳಿದೆಲ್ಲ, ಏನಕ್ಕೆ ಅಂತ ರೀಸನ್ ಹೇಳ್ತೇನೆ, ವೆಯ್ಟ್. ಸೊ ಮೊಟ್ಟೆ, ಮೊಸರು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಕಾಯಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ಪ್ರೈಟ್ ಎಲ್ಲ ಇಟ್ಟೆ ಗೈಸ್. ಇದು ನಾಳೆಗಿನ್ನು ಅಂತೇಳಿ ಮಿಕ್ಕಿರೋದನ್ನ ಇಲ್ಲೇ ಇಟ್ಟಿದ್ದೀನಿ ಗೈಸ್. ಸೊ ವಿಷಯ ಏನಾಯಿತು ಅಂದರೆ ಗೈಸ್, ಇವಾಗ ಕೂದಲಿಗೆ ಎಣ್ಣೆ ಹಾಕ್ಬೇಕು, ಹಾಗೆ ಬಿಟ್ಕೊಂಡೆ ನಾನು. ಇವತ್ತು ನಾನು ಗಮ್ಮತ್ತು ಮಾಡುವಂತ ಅಂದ್ಕೊಂಡಿದ್ದೆ ಅಲ್ಲ, ಬಟ್ ಪ್ರವೀಣಣ್ಣನವರಿಗೆ, ಸುನೀತಿಗೆ, ಸುಪ್ರೀತಿಗೆ, ನಯನಾಗೆಲ್ಲ ಬರೋಕ್ಕಾಗಲ್ಲ. Because ಅವ್ರದ್ದು ಒಂದು ಕುಟುಂಬದಲ್ಲಿ ಇವತ್ತು ಎಂತ ತಿಥಿ ಕಾರ್ಯಕ್ರಮ ಇದೆ ಅಂತೆ ಗೈಸ್. ಅದು ನೈಟು ಇರುತ್ತಲ್ವ, ನಮ್ಮದ್ರಲ್ಲಿ ನಮ್ಮ ಕಡೆ ನೈಟು ಅದರದ್ದು ಎಂತ ಗಮ್ಮತ್ತು ಮಾಡ್ತಾರೆ. ಸೊ ಹಾಗಾಗಿ ಅವರಿಗೆ ಬರಲಿಕ್ಕಾಗಲ್ಲ. ಮೈನಾಗಿ ಅವರೇ ಪಾಪ ಮೊನ್ನೆ ಎಲ್ಲ ಇದ್ದಿದ್ದಲ್ವ. ಸೊ ಹಾಗಾಗಿ ಇವತ್ತು ಸಂಡೇ ಮಾಡುವ ಗಮ್ಮತ್ತನ್ನ ಮಂಡೇಗಿಟ್ಟಿದ್ದೇನೆ ಗೈಸ್. ಮಂಡೇ ಟೆಂಪಲ್ಗೆ ಹೋಗುದನ್ನ ನಾವು ಫ್ರೈಡೇ ಹೋಗುವ, ಇದೇ ವೀಕ್ ಫ್ರೈಡೇ ಹೋಗುವ ಅಂತ ಅಂದ್ಕೊಂಡಿದ್ದೇವೆ ಕಟೀಲಿಗೆ. ಸೊ ಎಲ್ಲ ಪ್ಲ್ಯಾನ್ ಚೇಂಜ್ ಆಯಿತು. ನಾನೇನೋ ಪುಣ್ಯಕ್ಕೆ ಅಕ್ಕಿ ಅದಿದೆಲ್ಲ ನೆನೆ ಹಾಕ್ಲಿಲ್ಲ ಗೈಸ್. ಬಟ್ ಅದೇ ನಾನಿನ್ನು ಚಿಕನ್ ತರಲಿಕ್ಕೆ ಹೇಳುವ ಅಂತ ಹೇಳಿ ಪ್ರವೀಣ ನನಗೆ ಕಾಲ್ ಮಾಡಬೇಕಾದ್ರೆ ಅವನು ಹೇಳ್ದ ಮಾವನ ಮನೇಲಿದ್ದೇನೆ ಅಂತೇಳಿ. ಸೊ ಅವಾಗ ನನಗೆ ಸಡನ್ಲಿ ಫ್ಲ್ಯಾಶ್ ಆಯಿತು, ಅವ್ರದ್ದು ಕುಟುಂಬ ತಿಥಿ ಇದೆ ಅಲ್ವಾ ಅಂತೇಳಿ. ಅವ್ರು ಹೇಳಿದರು ಈವ್ನಿಂಗ್ ಕೂಡ ಬರಲಿಕ್ಕೆ ಆಗಲ್ಲ ಅಂತೇಳಿ. ಸೊ ಹಾಗಾಗಿ ನಾಳೆ ಮಾಡುವ ಅಂತ ಹೇಳಿದೆ ನಾನು. ಓಕೆ ಓಕೆ ಅಂತಂದರು. ನೋಡುವ, ಇನ್ನು ಮಂಡೆ ಮಾಡುವ ಇವತ್ತಿನ ಗಮ್ಮತ್ತನ್ನ. ಮಂಡೆ ಟೆಂಪಲ್ಗೆ ಹೋಗೋದನ್ನ ನಾನು ಫ್ರೈಡೇ ಹೋಗ್ತೇನೆ ಅಂತ ಡಿಸೈಡ್ ಮಾಡಿದ್ದೇನೆ ಗೈಸ್. ಸೊ ಯಾ, ಎಂತ ಫ್ರಿಜ್ಜಲ್ಲೆಲ್ಲ ಕೆಲವೊಂದು ಥಿಂಗ್ಸ್ ಇಟ್ಟೆ ಗೈಸ್. ಇನ್ನು ಎಂತ ಚಿಕನ್ ಏನೋ ಪುಣ್ಯಕ್ಕೆ ತರಲಿಕ್ಕೆ ಹೇಳಿಲ್ಲ ನಾನು. <laughs> ಅದೇ ಚಿಕನ್ ಹೇಳುವ ಅಂತ ಹೇಳಿ ಕಾಲ್ ಮಾಡಿದ್ದು, ಬಟ್ ಆ ಟೈಮಲ್ಲಿ ಈ ಥರ ಅಂತ ಗೊತ್ತಾಯ್ತಲ್ವಾ. It's okay. ಮಳೆ ಬರ್ತಿದೆ ಲೈಟಾಗಿ. ನಿನ್ನ ತಲೆಗೆ ಸ್ವಲ್ಪ ಆಯಿಲ್ ಹಾಕಿ, ಇವಾಗ ಹಾಕುದಾ ಮತ್ತೆ ಹಾಕುದಂತ ಗೊತ್ತಿಲ್ಲ, ಯಾಕಂದರೆ ಸೆಕೆ ಆಗ್ತಿದೆ. ನೋಡುವ ಏನು ಮಾಡೋದಂತ ಗೊತ್ತಿಲ್ಲ. ಸೊ ಮತ್ತೇನಾದರೂ ಇದ್ದರೆ ನಾನು ಶೂಟ್ ಮಾಡ್ತೀನಿ ಗೈಸ್. ಇವಾಗ ಸದ್ಯಕ್ಕೆ bye. Good evening guys, time 6:45 ಆಗಿದೆ. ಟೆರೆಸ್ ಮೇಲೆ ಬಂದೆ ಗೈಸ್, ಸಿಂಟೆಕ್ಸ್ಗೆ ನೀರು ಫುಲ್ ಆಗಿದೆ ಇಲ್ವಾ ಅಂತ ನೋಡಲಿಕ್ಕೆ. ಆ್ಯಂಡ್ ವ್ಲಾಗ್ ಕೂಡ ಎಂಡ್ ಮಾಡಿರಲಿಲ್ಲ. ಸೊ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನಾಳೆದ್ದು ಗಮ್ಮತ್ತಿದ್ದು ವ್ಲಾಗ್ನ ಇದಕ್ಕೆ ಕಂಟಿನ್ಯೂ ಮಾಡಿದರೆ ನಾನು ತುಂಬ ಲಾಂಗ್ ಲಾಂಗ್ ಆಗುತ್ತೆ ಗೈಸ್. ಸೊ ಹಾಗಾಗಿ ನಾಳೆದ್ದು ವ್ಲಾಗ್ನ ನಾನು ಸಪ್ರೇಟೇ ಮಾಡ್ತೇನೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Bye bye.